ಸರ್ಕಾರದ ಆರೋಗ್ಯ ಇಲಾಖೆಯಿಂದ ಬಿಡುಗಡೆಯಾದ ಅರವತ್ತೈದು ಲಕ್ಷ ರು ಅನುದಾನದಲ್ಲಿ ನಾಪೋಕ್ಲುವಿನ ಸಮುದಾಯ ಆರೋಗ್ಯ ಕೇಂದ್ರದ ಮೂಲಭೂತ ಸೌಕರ್ಯಗಳ ಉನ್ನತೀಕರಣ ಮತ್ತು ವಸತಿ ಗೃಹಗಳ ದುರಸ್ತಿ ಕಾಮಗಾರಿಗಳಿಗೆ ಮುಖ್ಯಮಂತ್ರಿ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎ.ಎಸ್ ಪೊನ್ನಣ್ಣ ಚಾಲನೆ ನೀಡಿದರು. ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಇಲ್ಲಿಯ ಆಸ್ಪತ್ರೆ ಕೊಠಡಿಗಳು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಯಾವುದೇ ರೀತಿಯ ದುರಸ್ತಿ ಕಂಡಿಲ್ಲ. ಇದರ ದುರಸ್ತಿ ಕಾಮಗಾರಿಗಳಿಗೆ ಇವತ್ತು ಸರ್ಕಾರದ ಆರೋಗ್ಯ ಇಲಾಖೆ ವತಿಯಿಂದ ಅರವತ್ತೈದು ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಅದರ ಕಾಮಗಾರಿ ಶೀಘ್ರದಲ್ಲಿ ಪೂರೈಸಬೇಕೆಂದು ತುರ್ತಾಗಿ ಚಾಲನೆ ನೀಡಲಾಗಿದೆ. ಅಲ್ಲದೆ ಇದೇ ರೀತಿ ಮಡಿಕೇರಿ ತಾಲೂಕಿನ ಸಂಪಾಜೆ ಆಸ್ಪತ್ರೆ ಸೇರಿದಂತೆ ತಾಲೂಕಿನ ವಿವಿಧ ಆಸ್ಪತ್ರೆಗಳ ದುರಸ್ತಿಗೋಸ್ಕರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿದೆ. ಇಲ್ಲಿರುವ ಡಿ ಗ್ರೂಪ್ ನೌಕರರಿಗೆ ಮತ್ತು ಹೊರಗುತ್ತಿಗೆ ನೌಕರರ ವೇತನ ಸಮಸ್ಯೆಗಳನ್ನು ಸಂಬಂಧಪಟ್ಟ ಏಜೆನ್ಸಿಯವರು ತಡ ಮಾಡದೆ ಪೂರೈಸುವಂತೆ ಸೂಚಿಸಿದ್ದೇನೆ. ಇಲ್ಲಿ ಹೊಸದಾಗಿ ಬಂದಿರುವ ಐವತ್ತು ಲಕ್ಷದ ಎಕ್ಸ್ರೇ ಯಂತ್ರ ಇದ್ದು, ಇದಕ್ಕೆ ಟೆಕ್ನಿಷಿಯನ್ ಕೊರತೆ ಇದ್ದು ಅದನ್ನು ನೀಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಇಡೀ ರಾಜ್ಯದಲ್ಲೇ ವೈದ್ಯರ ಕೊರತೆ ಇದ್ದು, ವೈದ್ಯರ ನೇಮಕಾತಿ ಕಳೆದ ಹತ್ತು ವರ್ಷದಿಂದ ನಡೆದಿಲ್ಲ. ಇಲ್ಲಿರುವ ವೈದ್ಯರ ಕೊರತೆ ಸೇರಿದಂತೆ ಇನ್ನಿತರ ಸಮಸ್ಯೆಗಳನ್ನು ನೀಗಿಸಲು ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕರು ತಿಳಿಸಿದರು.
ಕೂಡ ಇವತ್ತು ಪರಿಗಣಿಸಿ ಈ ಹೊರಗುತ್ತಿಗೆಯಲ್ಲಿರುವಂಥವರ ಸಂಬಳ ಕೊಡೋ ಜವಾಬ್ದಾರಿ ಯಾವ ಏಜೆನ್ಸಿ ಮೂಲಕ ಅವರು ಬಂದಿರ್ತಾರೆ ಅವ್ರದ್ದಾಗಿರ್ತದೆ. ಗುತ್ತಿಗೆ ಅಲ್ಲಿರುವಂಥ ಒಂದು ಷರತ್ತೇನು ಅಂತ ಹೇಳಿದ್ರೆ, ಸರ್ಕಾರದಿಂದ ಅನುದಾನ ಬರೋವರೆಗೂ ಅವ್ರು ಕಾಯಬಾರ್ದು, ಮೂರು ತಿಂಗಳವರೆಗೂ ಅವರ ಸಂಬಳವನ್ನು ಪೂರೈಸಬೇಕು ಅಂತ ಹೇಳುವಂಥದ್ದು. ಆ ರೀತಿಯಾಗಿ ಇಲ್ಲಿಯ ಈ ಏಜೆನ್ಸಿ ಕ್ರಮ ಜರುಗಿಸಲಿಲ್ಲ ಅಂತ ಹೇಳುವಂಥದ್ದು ಕೂಡ ಈಗ ನನ್ನ ಗಮನಕ್ಕೆ ಬಂದಿದೆ. ಈಗಲೇ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸರ್ಕಾರದಿಂದ ಬಹುಶಃ ಇವತ್ತು ಅನುದಾನ ಒಂದೂವರೆ ಕೋಟಿವರೆಗೂ ಅನುದಾನವನ್ನು ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ. ನಾಳೆ ಅಷ್ಟೊತ್ತಿಗೆ ಅವರೆಲ್ಲ ಸಂಬಳ ಏನಿದೆ ಬಾಕಿ ಇರುವಂಥದ್ದನ್ನು ಸೇರಿಸಿ ಬಿಡುಗಡೆ ಮಾಡ್ತೀವಿ ನಾಳೆ ನಾಡಿದ್ರಲ್ಲಿ ಅಂತ ಹೇಳುವಂಥ ಆಶ್ವಾಸನೆ ಅವ್ರು ಕೊಟ್ಟಿದ್ದಾರೆ. ಬಹುಶಃ ಸೋಮವಾರ ಮಂಗಳವಾರವರೆಗೆ ಈ ಗುತ್ತಿಗೆ ಆಧಾರದ ಮೇಲಿರುವಂಥ ಗ್ರೂಪ್ ಡಿ.
ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮತ್ತು ಗುತ್ತಿಗೆದಾರರ ವತಿಯಿಂದ ಶಾಸಕ ಪೊನ್ನಣ್ಣ, ಬ್ಲಾಕ್ ಅಧ್ಯಕ್ಷ ಇಸ್ಮಾಯಿಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ, ಉಪಾಧ್ಯಕ್ಷೆ ಹೇಮಾವತಿ ಹಾಗೂ ವೈದ್ಯಾಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಡಾಕ್ಟ್ರೆ, ಡಾಕ್ಟರ್ಸ್ ಪ್ರಾಬ್ಲಮ್ ಹೇಳ್ಬೇಕು.
ಚೆನ್ನ ಸೈಡ್.
ಪೇಷಂಟ್ ಇದೆ ಸರ್. O B G ಇದೆ ಸರ್, ಮೆಡಿಸಿನ್ ಇದೆ ಸರ್, ಮೆಡಿಸಿನ್.
ಈ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆಯ ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ನಂಜುಂಡಯ್ಯ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಎಂಯು ಚೇತನ್, ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಜೀವನ್, ಕೆಡಿಪಿ ಸದಸ್ಯರಾದ ಬಾಚಮಂಡ ಲವ ಚಿನ್ನಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏನ ಅಲ್ಲ.